I am your big big I am your god sir. ನೀವು
<laughs>
ಅರ್ಥ ಆಯ್ತಾ ಸರ್?
ದೊಡ್ಡ ಮಾತು, ದೊಡ್ಡ ಮಾತು.
ಇವತ್ತು ನನ್ಗೆ ಸರ್ ನೀವು ಏನಾದ್ರೂ ಬೇಜಾರ್ ಮಾಡ್ಕೊಳ್ಳಿ ಸರ್, ನನ್ಗೆ ಇವತ್ತು ನೀ ನಿಮ್ಮ ಕಾಲ್ ನಂಗೆ ಸಿಕ್ಕಿರೋ ಸರ್ ನಾಲ್ಕು ವರ್ಷದಿಂದ ಸರ್ ನಾನು ಟ್ರೈ ಮಾಡ್ತಾ ಇದ್ದೀನಿ ನಿಮ್ಗೆ
<laughs> Thank you, thank you. ಹ್ಞೂ, ನಿಮ್ಮ ದೊಡ್ಡ ಮನ, ನಿಮ್ಮ ದೊಡ್ಡ ಮನಸ್ಸು.
ಸರ್. ನನ್ಗೆ ನಾನು ಮಂಡೇ, ಥರ್ಸ್ಡೇ, ಫ್ರೈಡೆ, ಮತ್ತೆ ಬಂದು ಮಂಗಳವಾರ ಸಂಜೆ
ಆಗಲಿ ಆಗಲಿ. ಹಾಂ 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 ಹಾಂ,
ಸತ್ಸಂಗ ಕಾರ್ಯಕ್ರಮ ನಾನು ಸರ್ ಒಂದೇ ಒಂದು ಎಪಿಸೋಡ್ ನಾನು ಮಿಸ್ ಮಾಡಿಲ್ಲ ಸರ್ ನಾನು.
ಆಗಲಿ ಆಗಲಿ, ಒಳ್ಳೇದು ಒಳ್ಳೇದು. ನಿಧಾನಕ್ಕೆ ಮಾತಾಡಿ, ಏನು ತೊಂದರೆ ಇಲ್ಲ. ನಾನು ನನಗೆ ಅರ್ಥವಾಗ್ತಿದೆ, ನಿಧಾನಕ್ಕೆ ಮಾತಾಡಿ. ಬಟ್ ನೀವೆಷ್ಟು ಅಭಿಮಾನ ಇಟ್ಟಿದ್ದೀರಿ ಅಥವಾ ಕಾರ್ಯಕ್ರಮವನ್ನು ಎಷ್ಟು ಫಾಲೋ ಮಾಡ್ತೀರಿ ಅಥವಾ ಅದ್ರ ಬಗ್ಗೆ ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀರಿ. Thank you.
Sir ನಾನು ನಿಮ್ಗೆ ಮಂಗಳವಾರ ಸತ್ಸಂಗ ಕಾರ್ಯಕ್ರಮದಲ್ಲಿ ನಾನು ನಿಮ್ಗೆ ಮೆಸೇಜ್ ನನ್ ಮಾಡಿದ್ದೀನಿ ಸರ್.
ಮಾಡಿದ್ರಿ ಮಾಡಿದ್ರಿ.
ಒಂದು ಮೆಸೇಜ್ ಸರ್, ಒಂದು ಮೆಸೇಜ್ ಎಲ್ಲ ನಾನು ಮಾಡಿದ್ದೀನಿ, ನಿಮ್ಗೆ ನೆನಪಿರುತ್ತೆ. ಸುನಿಲ್ ಗೌಡ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದ್ದೀನಿ ಸರ್ ನಾನು.
ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಓದಿದ್ದೀನಿ ಕೂಡ ನಾನು ನಾನು ಓದಿದ್ದೀನಿ ಕೂಡ.
ಸುನಿಲ್ ಗೌಡ
ಹೌದಾ, ಓದಿದ್ದೀನಾ?
ಫೋನ್ ಸರ್, ಹೌದು ಸರ್, ಹೌದು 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 ಸರ್, ಹೌದು
ಹಾಂ, ಓದಿದ್ದೀನಿ. ಸಂತೋಷ, ಸಂತೋಷನಾ ಸಂತೋಷನಾ?
ಸರ್. ನನ್ಗೆ ಮನ್ಸಲ್ಲಿ ನನ್ಗೆ ಎಷ್ಟೋ ನನ್ಗೆ ಎಷ್ಟೋ ಆಯ್ತಾ ನಾನು, ಆದ್ರೆ ನಾನು ನಿಮ್ ನಾನೇನು ಮಾತಾಡೋದ ಸರ್ ಯಾಕೆ ಅಂತೀರಾ? ನನಗೆ ನೀವು ಮಾತಾಡಿ ಸರ್, ನಿಮ್ದು ಒಂದೇ ಒಂದು ಕಾರ್ಯಕ್ರಮ ಅಂತೂ ನಾನು ಬಿಟ್ಟಿಟ್ಟಿಲ್ಲ ಸರ್. ಐನೂರ ಎಂಬತ್ತಾರು ಕಾರ್ಯಕ್ರಮ ಎಪಿಸೋಡು ನಾನೇ ನಿಮ್ ನಿಮ್ದು ಒಂದು ಇದು ಮಾಡಿದ್ದೀನಿ ಸರ್. ಆ ಗ್ರೂಪ್ ಮಾಡಿದ್ದೀನಿ ಸರ್, ನಾನೇ ಮಾಡಿದ್ದೀನಿ
ಓ, ವಾಟ್ಸಪ್, ನೀವು ವಾಟ್ಸಪ್ ಗ್ರೂಪ್ ಮಾಡಿರೋದು ನೀವೇನಾ?
ಸರ್, ನಾನೇ ಸರ್ ಮಾಡಿರೋದು. ಈ
ಓ, ಸಂತೋಷ.
ಇನ್ನೂರ ಐವತ್ತು ಜನ ಮಾಡಿದ್ದೀನಿ.
ಹಾಂ ಹೌದು, ನೋಡಿದೆ.
ಅದ್ರಲ್ಲಿ ಒಂದು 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 ಎಪ್ಪತ್ತೆಂಬತ್ತು ಜನ ಅದರಿಂದ ಲೆಫ್ಟ್ ಆಗಿದ್ದಾರೆ. ಅದಕ್ಕೆ ನಾನು ಮತ್ತೆ ನಾನು ನಿಮ್ಗೆ ಮಾಡಿದ್ದೆ, ನಾನು ಮೊನ್ನೆ ಮಂಗಳವಾರ ಅಲ್ಲ, ಆದ್ರ ಮೊನ್ನೆ ಮಂಗಳವಾರ ನಾನ್ ನಿಮ್ಗೆ ಮೆಸೇಜ್ ಮಾಡಿದೆ ಸರ್. ಒಳ್ಳೇದು ಯಾರಾದ್ರೂ ಕೇಳಿದ್ರಾಗನ ಅದನ್ನ ಯಾರು ಅರ್ಥ ಮಾಡ್ಕೊಡಲ್ಲ ಅಂತ ಹೇಳ್ಬಿಟ್ಟು ನಾನ್ ನಿಮ್ಗೆ ಮೆಸೇಜ್ ಮಾಡಿದ್ದೆ ಸರ್.
ಹ್ಞೂ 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 ಹೌದು ಹೌದು, ಅದಕ್ಕೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೆ ಆ ಪ್ರಶ್ನಾವಳಿಗೆ ಅಂತ ಅಂದ್ಕೊಳ್ತೀನಿ.
ನಾನು ಮಾಡಿದ್ದೆ ಸರ್. ನೀವು ಕೊಟ್ಟಿದ್ದು ನೀವು ಏನ್ ಹೇಳಿದ್ರಂದ್ರೆ ಅವ್ರವ್ರಿಗೆ ಬಿಟ್ಟಿದ್ದು ಅದೆಲ್ಲ ನಾವ್ ಇದ್ ಮಾಡಕ್ಕಾಗಲ್ಲ, ನಮ್ಮಿಂದ ಒಂದ್ ಹತ್ತು ಜನಕ್ಕೆ ಶಿಲ್ಪ ಆದ್ರೆ ಸಾಕು ಅಂದ್ಬಿಟ್ಟು ನೀವು ನಮ್ಮ ಹತ್ರ ನೀವು ಮಾತಾಡಿದ್ರೆ ಸರ್.
ಹೌದು.
ಆದ್ರಾಗ ನನ್ನ ನನ್ಗೆ ನಿಮ್ಮ ನಿಮ್ಮ ಹತ್ರ ನಾನು ಮಾತಾಡಿದ್ದಕ್ಕೆ ನನ್ಗೆ ತುಂಬಾ ಎಷ್ಟು ಸಂತೋಷ ಆಗ್ತೈತೆ ನನ್ಗೆ ನನ್ಗೆ ಅಷ್ಟೇ ಸಾಕು. ನಾನೇನು ನಾನು ಮುಂದೆ ನಾನೇನು ಮಾತಾಡ್ತಾ ಸರ್, ಮುಂದೆ ಅಕಸ್ಮಾತ್ ನನಗೂನು ಮನ್ಸಲ್ಲಿ ಅಷ್ಟಿಲ್ಲ ಸರ್, ನೋವು ನನ್ಗೆ ಐತೆ ನನ್ಗೆ.
ಹ್ಞೂ ಹ್ಞೂ
ಆದ್ರೂನು ನಿಮ್ಮ ಕಾರ್ಯಕ್ರಮ ಕೇಳ್ಕೊಂಡು ನಾನು ಬದಲಾವಣೆ ಆಗಿದ್ದೀನಿ ಸರ್.
<laughs> ದೊಡ್ಡ ಮಾತು, ದೊಡ್ಡ ಮಾತು.
ಅರ್ಥ ಆಯ್ತಾ? ಮತ್ತೆ ನಾನ್ ಹೇಳೋದೇ ನನಗೆ ನನ್ಗೆಲ್ಲ ನಂಗೆ ಗೊತ್ತು ನಿಮ್ ಕಾರ್ಯಕ್ರಮ ಯಾರಿಂದ ಹಿಂಗ್ ಸರ್, ಒಬ್ಬರು ಬಿಡ್ದಿರ ಸರ್, ನಾನು ಎಲ್ರೂನು ಕೇಳಿದ್ದೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಮತ್ತೆ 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 ನಾನು ಮಾತಾಡ್ಬೇಕಂದ್ರೆ ನಾನು ಮಾತಾಡ್ತೀನಿ. ಈ ಏನಕ್ಕನ ನನ್ನಿಂದ ಇನ್ನೊಬ್ರಿಗೆ ಪ್ರಾಬ್ಲಮ್ ಆಗೋದ್ ಬೇಡ, ಇನ್ನೊಬ್ರು ಯಾರಾದ್ರೂ ಕೇಳ್ಕೊಳ್ಳಿ ಸರ್.
ಏನಿಲ್ಲ ಏನಿಲ್ಲ, ಏನು ನೀವು ನೀವು ಹಾಗೆ ಅಂದ್ಕೊಳ್ಬೇಡಿ.
ಅಲ್ಲ
ನೋಡಿ, ನನಗೆ
ಕಸ ನಂಗೆ ಗೊತ್ತು ಸರ್, ನನ್ಗೆ ನನ್ಗೆ ಗೊತ್ತು ನೀವು ನೀವು ಮಾತಾಡಿರೋ ಮಾತು ಒಂದೊಂದ್ ಮಾತು ಒಂದಿನ ಬಿಡ್ದಿರ ಸರ್. ನಾನು ವಾಟ್ಸಪ್ ಆಗಿರ್ಬೋದು, ಇಲ್ಲ ನನ್ನ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫಸ್ಟ್ ಸ್ಟೇಟಸ್ ಹಾಕೋದು ನಾನು ನಿಮ್ದೇ ಸರ್. ನಾನು
ಬಹಳ ಬಹಳ ಸಂತೋಷ. ನೋಡಿ, ಭಗವಂತ ನುಡಿ ತೊದಲಾದರೂ ಭಾವ ಶುದ್ಧವಾಗಿದೆ.
ಹೌದು ಸರ್.
ನೀವೇನು ಹೇಳಲಿಕ್ಕೆ ಬರ್ತಿದ್ದೀರಿ, ನಿಮ್ಮ ಜ್ಞಾನದ ಹಸಿವು, ಬದುಕು ಪೂರ್ವದಲ್ಲಿ ಏನೇನೋ ಇದ್ ಇದ್ದಿರ್ಬೋದು, ಏನೇನೋ ಆಗಿರ್ಬೋದು.
ಹ್ಞೂ
ಆದರೆ ಈಗ ನಾನು ಈಗಿನ್ನು ಅಜಮಿಳನ ಕತೆ ಹೇಳ್ತಾ ಇದ್ದೆ, ಅವನು ಹೇಗೆ ಭಗವಂತನ ಕಡೆ ಒಳ್ಳೆಯ ವಿಚಾರ ಕಡೆ ಜಾರದ್ನೋ, ನೀವು ಕೂಡ ನೋಡಿ ಒಂದು ಗ್ರೂಪ್ ಮಾಡಿದ್ದೀರಿ, ಈ ವಿಚಾರಗಳನ್ನು ನಾಲ್ಕಾರು ಜನ ಬಂದು ಕೇಳಲಿ ಅಂತ ಭಾವಿಸ್ತೀರಿ. ಕೇಳೋದು ಬಿಡೋದು ಅವ್ರ ಇಚ್ಛೆ. ಆದರೆ ನಾನು ಹೇಳೋದು ಅಂದರೆ, ಸಕ್ಕರೆಯ ಕಾಳುಗಳನ್ನು ಅಥವಾ ಸಿಹಿಯನ್ನು ಹಾಕೋಣ, ಇರುವೆಗಳು ಬಂದು ತಿನ್ನೋದು ಅವರಿಷ್ಟ
ಹೌದು ಸರ್, ಹೌದು. ಹೌದು ಸರ್, ಹೌದು ಸರ್, ಹೌದು ಸರ್.
ಅಲ್ವಾ? ಅಂದರೆ ನಮ್ಮ ನಾವು ಪ್ರತಿ ಸಕ್ಕರೆಯ ಅಗುಳುಗಳನ್ನು ಹಾಕಬೇಕಾದ್ರೆ, ಅನ್ನದ ಅಗುಳುಗಳನ್ನು ಹಾಕಬೇಕಾದ್ರೆ ನನ್ನ ಉದ್ದೇಶ ಯಾರ್ದೋ ಹೊಟ್ಟೆ ತುಂಬಲಿ, ಅದು ಜ್ಞಾನದ ಹಸಿವು ಅಥವಾ ಅನ್ನ ಹೊಟ್ಟೆಯ ಹಸಿವು, ಒಟ್ಟಿನಲ್ಲಿ ಯಾವುದೋ ಒಂದು ಒಳ್ಳೆಯದಾಗಲಿ ಅಂತಲೇ ನಾನು ಹಾಕಿದೆ. ಆದರೆ ಅದನ್ನು ಬಯಸುವವರು ಅದನ್ನು ಪಡ್ಕೊಳ್ಳೋದು ಬಿಡೋದು ಅವರಿಗೆ ಬಿಟ್ಟಿದ್ದು.
ಲೋಕದಲ್ಲಿ ನಾನೇನನ್ನಾದರೂ ಒಳ್ಳೇದು ಮಾಡಬೇಕು ಅಂದಾಗ ಅದು ನನ್ನ ಉದ್ದೇಶ ಒಳ್ಳೆಯದೇ ಆಗಿತ್ತು. ಆದರೆ ಅದನ್ನು ಬ ಈಗ ಸರ್ಕಾರವು ಎಷ್ಟೋ ಒಳ್ಳೆಯ ಯೋಜನೆಗಳು ರೂಪಿಸುತ್ತೆ, ಆದರೆ ಅದರ ಫಲವನ್ನು ಪಡ್ಕೊಳ್ಳೋರು ಎಷ್ಟು ಜನ ಅಲ್ವೇ?
ಹೌದು ಸರ್, ಹೌದು ಸರ್.
ಹಾಗೆ ಅಯ್ಯೋ ಇದೇನಪ್ಪ ಒಳ್ಳೇದು ಮಾಡಿದ್ರೆ ಯಾರು ಎಲ್ಲ ಲೆಫ್ಟ್ ಆಗ್ತಾರೆ, ಯಾರು ಗ್ರೂಪಲ್ಲಿ ಇರೋದೆಲ್ಲ ಅದೇ ಕೆಟ್ಟ ಕೆಟ್ಟದ್ದು ಹಾಕಿದ್ರೆ ತುಂಬ ಜನ ಇರ್ ನೋಡಿ, ಯಾವಾಗಲೂ ಅಷ್ಟೇ ದೇವಸ್ಥಾನದ ಬಳಿ ಜನ ಇರೋದಕ್ಕೂ ಒಂದು ಬಾರ್ ಬಳಿ ಜನ ಇರೋದಕ್ಕೂ ವ್ಯತ್ಯಾಸ ಇದೆ, ಹೌದಲ್ಲ?
ಹಾ ಹೌದು ಸರ್.
ಒಂದು ವೇಳೆ ದೇವಸ್ಥಾನದ ಬಳಿ ಬಂದರೂ ಕೂಡ ಬಾರ್ ಹತ್ರ ನಿಲ್ಲಿದಷ್ಟು ಸಮಯ ದೇವಸ್ಥಾನದ ಹತ್ರ ನಿಲ್ಲಲ್ಲ ಅನ್ನೋ ಕಾಲ ಇದು, ಕಲಿಯುಗ.
ಹ್ಞೂ ಸರ್, ಹೌದು ಸರ್.
ಹಾಗಾಗಿ ನಾವು ಆ ಮಟ್ಟಿನ ಜನರ ಬೆಂಬಲವನ್ನು ನಿರೀಕ್ಷೆ ಮಾಡೋದು ಬೇಡ, ಸುಮ್ಮನೆ ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡ್ತಾ ಹೋಗಬೇಕು. ಹಾಗಾಗಿ ಅಂದರೆ ಈಗ ರಸ್ತೆ ಬದಿಯಲ್ಲಿ ಬೆಳೆಯುವ ಮರ ಹೆಮ್ಮರವಾಗುತ್ತೆ, ದೊಡ್ಡದಾಗಿ ಬೆಳೆಯುತ್ತೆ. ಆದರೆ ಯಾರೋ ಬಂದು ನನ್ನ ನೆರಳಲ್ಲಿ ಕೂತ್ಕೊಳ್ಳಿ ಅನ್ನೋ ಆಸೆ ಅದಕ್ಕೆ ಇರುತ್ತೋ ಇಲ್ವೋ, ಒಟ್ಟಿಗೆ ತಾನು ಬೆಳೆಯುತ್ತಷ್ಟೇ.
ಹ್ಮ್
ಬೇಕಿರೋರು ನೆರಳಲ್ಲಿ ಕೂತ್ಕೊಳ್ತಾರೆ, ಇಲ್ಲಾಂದ್ರೆ ಹೋಯ್ತಾರೆ ಅಲ್ವಾ?
ಸರ್, ಅವು ಅವು ಒಂದೇ ನಿಮಿಷ ಸರ್, ನಾನು ನಿಮ್ ನಿಮ್ ಮತ್ತೆ ನಾನು ಮಾತಾಡ್ಬಿಡ್ತೀನಿ, ಮತ್ತೆ ನೀವು ಮಾತಾಡಿ ಸರ್. ಬೇಜಾರ್ ಮಾಡ್ಕೊಂಬೇಡಿ ಸರ್, ಒಂದ್ ಒಂದ್ ಒಂದೇ ನಿಮಿಷ ನಾನು ಮಾತಾಡ್ಬಿಡ್ತೀನಿ, ಮತ್ತೆ ನೀವು ಮಾತಾಡಿ.
ಹ್ಞೂ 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 ಹೇಳಿ ಹೇಳಿ.
ನಾನು ನಾನು ಫಸ್ಟ್ ಆಫ್ ಆಲ್ ನಾನು ನಿಮ್ಮನ್ನ ಅಣ್ಣ ಅಂತ ಹೇಳಿ,
ಸಂತೋಷ ಆಗ್ಬೋದು ಆಗ್ಬೋದು ಆಗ್ಬೋದು, ತೊಂದರೆ ಇಲ್ಲ.
ಅಣ್ಣ ಅಂದ್ರೆ ನಾನು ನಿಮ್ಗಿನ ಒಂದು ಆ ಒಂದು ಎರಡು ವರ್ಷ ನಾನು ಅದು ದೊಡ್ಡವನೇ ನಾನು. ಆದ್ರೂ ನಿಮ್ ನಾನ್ ನಿಮ್ಮನ್ನ ಗುರೂಜಿ, ಆ ಸ್ವಾಮೀಜಿ ಅಂತ ಹೇಳ್ಬೇಕು ನನ್ ನಾನು ನಿಮ್ಮನ್ನ ಅಂತ ಇದ್ದೆ. ಆದ್ರೆ ನೀವು ಒಂದು ಕಾರ್ಯಕ್ರಮದಲ್ಲಿ ನೀವು ಕೇಳಿದ್ದೀರ, ಯಾವುದೇ ಕಾರಣಕ್ಕೂ ನನ್ನ ಜೊತೆ ನೀವು ಮಾತಾಡ್ಬೇಕಾದ್ರೆ ಅಣ್ಣ ಅಂತ ಮಾತಾಡಿ,
Very good very good very good.
Swamiji Guruji ಅಂತಲ್ಲ ನಾನು ಅನ್ಬೇಡಿ, ನಾನು ಅಷ್ಟೊಂದು ದೊಡ್ಡವನಲ್ಲ ಅಂತ ಹೇಳ್ಬಿಟ್ಟು.
ಅಯ್ಯೋ ಇಲ್ಲ, ಅದಕ್ಕೆ ಅವೆಲ್ಲ ದೊಡ್ಡ ಸ್ಥಾನ, ನಾವು ಅದಕ್ಕೆ ಯೋಗ್ಯರಲ್ಲ, ಅದಕ್ಕೆ ನಮ್ಮನ್ನು ಹಾಗೆಲ್ಲ ಅನ್ಬೇಡ್ರಪ್ಪ ಅಂತೀವಿ. ಅದೆಲ್ಲ ಭಾಳ ದೊಡ್ಡ ಸ್ಥಾನ.
ಹಾ ಹೌದು ಸರ್, ಅದೇ ನೀವು ಅದಕ್ಕೆ ಅದೇ ಅಣ್ಣ ನೀವು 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 ಕೇಳಿದ್ದೀರಾ ನೀವು. ನಾನು ನಿಮ್ದು ಒಂದೇ ಒಂದು ಎಪಿಸೋಡ್ ನಾನು ಮಿಸ್ ಮಾಡಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನೀವು ಅಷ್ಟೆಲ್ಲ ಈ ಕೇಳಿದ್ಮೇಲೆ ನಾವು ನಿಮ್ ಮಾತಿಗೊಂದು ನಾವು ಬೆಲೆ ಕೊಡ್ಬೇಕಲ್ಲ.
<laughs> ಸತ್ಯ. Thank you thank you thank you. ಭಾಳ ಸಂತೋಷ ಆಗಲಿ. ಏನೇನು ಒಳ್ಳೆ ಕಾರ್ಯಗಳನ್ನು ಜೊತೆ.
ಅಮ್ಮ ಅಣ್ಣ ಚೆನ್ನಾಗಿದ್ದಾರ ಅಮ್ಮ?
ಆ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ. Thank you thank you. ನಿಮಗೆ ನಾನು ಪಾಪ ತೊಂದರೆ ಕೊಡ್ತಾ ಇದ್ದೀನಿ ಅನಿಸುತ್ತೆ ಪಾಪ.
ಅಷ್ಟೇನಾ? ಇಲ್ಲ ಇಲ್ಲ ಅಣ್ಣ, ಅಣ್ಣ ಇಲ್ಲ ಇಲ್ಲ ಇಲ್ಲ
ಆ, ಆ, ಬನ್ನಿ ಬನ್ನಿ, ದಯವಿಟ್ಟು ಯಾವಾಗಾದರೂ ಆಶ್ರಮಕ್ಕೆ ಬನ್ನಿ. ಆ್ಯಂಡ್ ನೀವು ಅಣ್ಣ ಅಂತ ಕರೆದಿದ್ದೀರಾ, ಮತ್ತು ಅದಕ್ಕೂ ಮೀರಿ ಈ ಒಂದು ಗ್ರೂಪ್ ಮಾಡಿದ್ದೀರಾ, ಒಂದು ಇನ್ನೂರು ಮುನ್ನೂರು ಜನ ಸೇರಿಸಿದ್ದೀರಾ, ಅಲ್ಲಿಗೆ ಆಶ್ರಮಕ್ಕೆ ಮಾತ್ರ ಈ ಗ್ರೂಪು ಅಂತ ನಿರ್ಧಾರ ಮಾಡಿದ್ದೀರಿ, ಅಲ್ಲಿ ಎಲ್ಲವನ್ನ ಶೇರ್ ಮಾಡ್ತೀರಿ, ಒಳ್ಳೇದೇನೋ ಹೇಳ್ತೀರಿ.
ಬರ್ತೀನ.
ನನಗೆ ಭಾಳ ಸಂತೋಷ ಆಯಿತು. ಅದು ನೀವೇ ಅಂತ ನನಗೆ ಈಗಲೇ ಗೊತ್ತಾಯಿದ್ದು. ಯಾಕಂದರೆ ಎಷ್ಟೋ ಜನ ನಿಮ್ಮ ಥರ ಸಜ್ಜನರು ಏನು ಮಾಡ್ತಾರೆ, ಹಿಂಗೆ ಎಲ್ಲರೂ ಒಂದೊಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಬರೀ ಒಂದು ಒಂದು ಒಂದಷ್ಟು ಜನ ಸೇರಿಸೋದು. ಬಟ್ ನನಗೆ ನೀವು ಹೇಳಿದ್ದು ಈಗ ನೆನಪಾಯಿತು. ನಿಮ್ಮ ಗ್ರೂಪ್ ನಾನು ನೋಡಿದ್ದೀನಿ ಅಥವಾ ನಿಮ್ಮ ಜೊತೆ ನಾನು ಮಾತಾಡಿದ್ದೀನಿ.
ಹ್ಮ್ ಹ್ಮ್ ತುಂಬಾ ಅಣ್ಣ ಧನ್ಯವಾದಗಳು. ನಾನೇ ನನ್ ಮನ್ಸಲ್ಲೂ ಇದೆ, ಕಷ್ಟ ಇದೆ, ನೋವಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೂ ನಿಮ್ಮ ಕಾರ್ಯಕ್ರಮನ ನಾನ್ ನಿಮ್ ಕಾರ್ಯಕ್ರಮದ ಅಮೇರಿಕೆಯಿಂದ ಮಾಡಿರೋದು, ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ, ಯಾರ್ಯಾರು ಮಾತಾಡಿದ್ರು ಅವ್ರೆಲ್ಲ ಕಾರ್ಯಕ್ರಮ ನಾನೆಲ್ಲ ಕೇಳಿದ್ದೀನಿ. ಆ ಆದ್ರೆ ನಾನು ನಿಮ್ಮ ಸ್ಮೈಲ್ ಮಾಡಿರೋದು ನನ್ಗೆ, ನೀವು ನಗದಿರೋದು ಒಂದು ಎರಡ್ ಮೂರು ಈ ಎಪಿಸೋಡ್ ಅಲ್ಲಿ ನೀವು ತುಂಬಾ ನಗ್ದಿದ್ರ.
ಹೌದು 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 ಹೌದು
ನಾನು ಬೇಕಾದ್ರೆ ಅದನ್ನು ವಿವರಣೆ ಮಾಡಿರ್ತಾನೆ. ಅದ್ಯಾರೋ ಒಬ್ಬ ಹುಡುಗ ಅಜ್ಜನ್ ಕರ್ಕೊಂಡು ಇದು ಹೋಗಿರ್ತಾನೆ, ಹಾಸ್ಪಿಟ್ಲ್ಗೆ ಹೋಗಿರ್ತಾನೆ.
<laughs>
ಮತ್ತೆ ಆ ಹುಡುಗಿ ಯಾರೋ ಒಬ್ಬ ಹುಡುಗಿನ ಕರ್ಕೊಂಡು ಬಂದಿರ್ತಾಳೆ, ಅವ್ರಿಬ್ರಿಗೂ ಲವ್ ಆಗುತ್ತೆ.
ಹೌದೌದು. ಮೊಬೈಲ್ ಫೋನು. <laughs>
ಮತ್ತೆ ಕ್ಯಾಸ್ಟ್ ಏನೋ ಪ್ರಾಬ್ಲಮ್ ಅಂದ್ಬಿಟ್ಟು
ಹೌದೌದೌದು.
ನನ್ನ ಕೇಳಿಸ್ಕೊಟ್ಟೆ ನನಗೆ.
ಆ ಸಂತೋಷ.
ನಾನೇ ನಾನು ಏನಕ್ಕೆ ನಿಮ್ಮ ಮತ್ತೆ ಇಷ್ಟೊಂದು ಸ್ಮೈಲ್ ಆಗಿ ಮಾತಾಡ್ತಾ ಇದ್ನ ಅಂದ್ರೆ, ನಿಮ್ಮ ನಗು ಅದೆಷ್ಟೋ ಒಂದು ಹತ್ತು ಜನಕ್ಕೆ ಆನಂದ ಆಗುತ್ತಣ್ಣ.
ನಿಜ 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 ನಿಜ.
ಮತ್ತೆ ನೀವು ಒಂದು ಮಾತ ಏಯ್ ಏಯ್ ಅಂತೀರ, ಆವಾಗ್ಲೂ ನನಗೆ ನನ್ಗೆ ಎಷ್ಟೋ ಒಂಥರ ಸೋನು ಸರ್ ಏನೋ ಮಾತಾಡ್ತಾ ಇರೋದು ನನಗೆ ಅನ್ಸ್ಬಿಡುತ್ತೆ.
<laughs> <laughs> ಅದೊಂದು ಸಾತ್ವಿಕ ಕೋಪ. ಅವ್ರು ಅವ್ರಿಗೆ ಆ ಕ್ಷಣಕ್ಕೆ ಪೂಜಾರರು ತೇರ್ಥ ಹಾಕ್ದಂಗೆ ಒಂಚೂರು ಬೆಚ್ಚಿಸ್ಬೇಕಿರುತ್ತೆ.
ಅದೇ ಹೇಳ್ತಾ ಇರೋದು ನನ್ಗೆ.
ಯಾಕಂದ್ರೆ ಅವರು ತಮ್ಮ ತಪ್ಪನ್ನು ಸಮರ್ಥನೆ ಮಾಡ್ಕೊಳ್ತಾ ಇರ್ತಾರೆ, ಇದು ನನ್ನ ಸರಿ ಅಥವಾ ಹಿಂಗಂದಾಗ.
ಹೌದು, ಗೊತ್ತು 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 ನನಗೂ ಗೊತ್ತು. ಅದ್ಯಾವ್ದೋ ಒಬ್ಬ ಆ ಒಬ್ಬ ಹುಡುಗಿ ಏನೋ ಒಂದ್ ಕಷ್ಟ ಮಾಡ್ಕೊಂಡ್ ಬಂದಿರ್ತಾಳೆ, ಮತ್ತೆ ಎಲ್ಲೋ ಒಂದ್ ಹತ್ರ ಒಬ್ಬ ಹೋಗಿರ್ತಾಳೆ, ಅವ್ರನ್ನ ಮೀಟ್ ಮಾಡಕ್ ಹೋಗಿರ್ತಾರೆ, ಅಲ್ಲೇನೋ ಹೆಚ್ಚು ಕಡಿಮೆ ಎಲ್ಲ ಆಗುತ್ತೆ. ಅವೆಲ್ಲ ನಾನು ಒಂದ್ ನಿಮ್ದು ಒಂದೇ ಒಂದು ಎಪಿಸೋಡ್ ಅಣ್ಣ, ಈ ವಾಟ್ಸಪ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು, ಫೇಸ್ಬುಕ್. ನಾನು ಒಂದೇ ಒಂದು ನಾನ್ ನಂದು ಬೆಳಿಗ್ಗೆ ಗುಡ್ ಮಾರ್ನಿಂಗು ಐದ್ ಗಂಟೆ ಎದ್ರೆಗನ ಸೋನು ಶ್ರೀನಿವಾಸ್ ಅಜ್ಜನಹಳ್ಳಿ ಈ ಈ ಹೆಸರು ಬಂದಿರೋದು ಆ ಎರಡು ವರ್ಷಗಳ ಹಿಂದ್ಗಡೆ.
ಹೌದು ಹೌದು
ಅದಕ್ ಮೊದ್ಲು ಸೋನು ಶ್ರೀನಿವಾಸ್ ಅಂತಿತ್ತು.
ಹೌದು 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 ಹೌದು
ಅವಾಗೆಲ್ಲ ವಿಡಿಯೋ ಬರ್ತಾರಿಲ್ಲ.
ನಿಜ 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 ನಿಜ.
ನಾನು ನಾಲ್ಕು ವರ್ಷದಿಂದ ನಿಮ್ ಕೇಳ್ತಾನ, ಸಾರಿ, ನನ್ನಿಂದ ಇನ್ನೊಬ್ರಿಗೆ ತೊಂದ್ರೆ ಆಗೋದ್ ಬೇಡ. ನನ್ ಜೊತೆ ನೀವು ಇಷ್ಟು ಮಾತ್ರ ಮಾತಾಡಿದ್ರೆ ನನ್ಗೆ ಅಷ್ಟೇ ಸಾಕಣ.
<laughs> ಆಗಲಿ, ಖಂಡಿತ ಖಂಡಿತ ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ ನೋಡಿ. ನನ್ನ ನಿಮ್ಮ ನನ್ನಿಂದ ನಿಮಗೇನಾಗಿದೆಯೋ ಗೊತ್ತಿಲ್ಲ, ನೀವೊಂದು ಗ್ರೂಪ್ ಮಾಡಿ ನಮ್ಮ ಸಂದೇಶವನ್ನು ಎಲ್ರಿಗೂ ತಲುಪಿಸ್ತೀರಾ. ನಿಮ್ಮಿಂದ ನಮಗೆ ಬಹಳಷ್ಟು ಉಪಕಾರ ಆಗಿದೆ. Thank you. ಆ ಆ ಕೃತಜ್ಞತೆಯನ್ನು ನಾನು ಯಾವಾಗಲೂ ನೆನಪಿಟ್ಕೊಳ್ತೀನಿ.
ಹಾ
ನೀವು ಹೇಳ್ತೀರಾ ನನ್ನಿಂದ ಒಂಚೂರೇನೋ ಒಳ್ಳೆಯದಾಗಿದೆ, ನೆಮ್ಮದಿ ಆಗಿದೆ ಅಂತ, ಅದು ನಿಮ್ಮ ದೊಡ್ಡತನ ಅಷ್ಟೇ. ಬಟ್ ನೋಡಿ, ನೀವೆಷ್ಟು ಆ ಮಾತು ಸ್ವಲ್ಪ ಕಷ್ಟದಿಂದ ಆದರೂ ಕೂಡ ನೀವು ಇಡೀ ದಿನ ಮಾತಾಡ್ಲಿಕ್ಕೆ ತಯಾರಿದ್ದೀರಾ. ಅದು ನಿಮ್ಮ ಪ್ರೇಮ ಅಥವಾ ಅದು ನಿಮ್ಮ ಸಮರ್ಪಣೆ, ಅದು ನಿಮ್ಮ ಭಕ್ತಿ. ಅದಕ್ಕೆ ನಾನು ಸದಾ ಚಿರಋಣಿ. ದೇವರು ಒಳ್ಳೇದು ಮಾಡಲಿ. ಜನರ ಈ ಕತೆಗಳನ್ನು ಕೇಳಿ ನಿಮ್ಮ ಸಮಯವನ್ನು ದೂಡಿಕೊಂಡು ಒಳ್ಳೆ ದಾರಿಯಲ್ಲಿದ್ದೀರಿ. ಹೀಗೆ ಮುಂದುವರಿರಿ. ಭಗವಂತನ ಅನುಗ್ರಹ ನಿಮಗಿದ್ದೇ ಇದೆ. ಮಾತು ತೊದಲಾದರೂ ಬದುಕು ಅಥವಾ ಭಾವನೆ ಯಾವಾಗಲೂ ಕೂಡ ನೇರವಾಗಿ ಶುದ್ಧವಾಗಿದೆ. ನೀವು ಅಂತ ಬದುಕನ್ನು ಬದುಕ್ತಾ ಇದ್ದೀರಿ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಕಾರ್ಯಕ್ರಮ ನೋಡ್ತಾ ಇರಿ. ಶುಭವಾಗಲಿ. ಆ ಒಳ್ಳೇದಾಗಲಿ,
ನಿಂದು ನನ್ಗೊಂದು ಆಶೀರ್ವಾದ ಇದ್ರೆ ನಂಗೆ ಸಾಕಣ.
ಎಲ್ಲ ಒಳ್ಳೇದಾಗುತ್ತೆ ದೇವ್ರ ದಯೆ. ಆ ಇವತ್ತು ಕರೆ ಸಿಕ್ಕಿ ನಿಮ್ಮ ಹತ್ರ ನನ್ನ ನನಗೇನು ಬೇಜಾರಿಲ್ಲ. ನನಗೆ ಬಹಳ ಸಂತೋಷ ಅಂದರೆ ನೀವು ತೋರಿಸಿದ್ದೀರಿ ಲೋಕಕ್ಕೆ. ಮಾತು ಸ್ವಲ್ಪ ತೊದಲಾದರೂ ಅದಕ್ಕೆ ಯಾವುದೇ ಹಿಂಜರಿಕೆ ಇಲ್ಲದೆ ಕಾರ್ಯಕ್ರಮದಂಥ ದೊಡ್ಡ ವೇದಿಕೆಯಲ್ಲಿ ನೀವು ಮಾತಾಡಿದ್ದೀರಿ, ನೀವು ಕೊಡ್ತೀರಿ. ಯಾಕಂದರೆ ಎಷ್ಟೋ ಜನ ನಂಗೆ ಮಾತಾಡ್ಲಿಕ್ಕೆ ಬರಲ್ವೇನೋ ಅನ್ನೋ ಕಾನ್ಫಿಡೆನ್ಸ್ ಇಲ್ಲದೆ ಅಥವಾ ಆ ವಿಶ್ವಾಸ ಇಲ್ಲದೆ ಮಾತು ದುಃಖ ಇರುತ್ತೆ, ಹೇಳ್ಕೊಳ್ಳಲ್ಲ. ಬಟ್ ನಿಮ್ಮ ಮಾತಿನ ಮೂಲಕ ನೀವು ತೋರಿಸಿದ್ದೀರಿ. ಒಬ್ಬ ಗುರುವಾಗಿ ನಾನು ನಿಮ್ಮ ಆತ್ಮ, ನಿಮ್ಮ ಆ ಶುದ್ಧತೆಗೆ ನಮಸ್ಕರಿಸ್ತೀನಿ. ನಿಮ್ಮ ಮಾತು ನನಗೆ ಮು I mean ಈ ತೊದಲು ಗಿದಲು ನನಗದು ಮುಖ್ಯವೇ ಅಲ್ಲ. ನಿಮ್ಮ ಅಂತರಂಗದಲ್ಲಿರೋ ಭಕ್ತಿ ಕಾಣ್ತಾ ಇದೆ. ಹಾಗಾಗಿ ನಾನು ಎಷ್ಟೋ ಜನಕ್ಕೆ ನೀವು ಸ್ಫೂರ್ತಿಯಾಗಿದ್ದೀರಿ. ಹೀಗೆ ಮುಂದುವರಿರಿ, ಜೊತೆ ಇರಿ, ಒಳ್ಳೇದು ಮಾಡೋಣ. ಶುಭವಾಗಲಿ. ಹ್ಞೂ, ಒಳ್ಳೇದಾಗಲಿ.
ಓಕೆಣ, ಹರೇ ಕೃಷ್ಣ,
ಹಾ, ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ.
ರಾಧೆ ಗೋವಿಂದ ಅಣ್ಣ.
ಒಳ್ಳೇದಾಗಲಿ ಒಳ್ಳೇದಾಗಲಿ. ಆ ನೋಡಿ, ಇವರ ಬಗ್ಗೆ ನಾನು ಹೇಳಬೇಕಂದ್ರೆ, ಕಳೆದ ಬಹುಶಃ ಒಂದು ತಿಂಗಳ ಹಿಂದೆ ಅನಿಸುತ್ತೆ, ಇದ್ದಕ್ಕಿದ್ದ ಹಾಗೆ ನಮ್ಮ ಆಶ್ರಮದ ನಂಬರ್ಗೊಂದು ವಾಟ್ಸಪ್ ಗ್ರೂಪ್ ಬಂತು. ನೀವೀಗಿದ ನಿಮ್ಮನ್ನು ಇದರಲ್ಲಿ ಇಂಥವರು ಜಾಯಿನ್ ಮಾಡಿದ್ದಾರೆ, ಯಾರಪ್ಪ ಇದು ಅಂತ ನೋಡ್ತೀನಿ, ಪಾಪ ಇವರೇ jnanashrama ಅಂತ ಅವರೇ ಒಂದು ತಂಡ ಅಥವಾ ಅವರೇ ಒಂದು ಗ್ರೂಪ್ ಮಾಡಿಕೊಂಡು ನಮ್ಮನ್ನು ಅಲ್ಲಿಗೆ ಆ್ಯಡ್ ಮಾಡಿದ್ದಾರೆ. ಅದರಲ್ಲಿ ಒಂದು ನೂರಾರು ಜನ, ಒಂದು ಇನ್ನೂರು ಮುನ್ನೂರು ಜನ ಇದ್ದಾರೆ. ಇಲ್ಲಿಯ ವಿಚಾರಗಳನ್ನು ತಲುಪಿಸೋದು, ಇವ್ರಿಗೆ ಇಲ್ಲಿಂದ ಏನೋ ಒಂದು ನೆಮ್ಮದಿ, ಏನೋ ಒಂದು ಸಮಾಧಾನ, ಏನೋ ಒಂದು ಧೈರ್ಯ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಭಗವಂತನ ದಯೆ, ನಮ್ಮದೇನೂ ಇಲ್ಲ. ಅದೆಲ್ಲದಕ್ಕೂ ಮೀರಿ ನಾವು ಗಮನಿಸಬೇಕಿರೋದು, ಸ್ವಲ್ಪ ಬಿಕ್ಕಳಿಕೆ ಇರ್ಬೋದು ಅಥವಾ ತೊದಲು ಇರ್ಬೋದು, ಆದರೆ ಅವರು ಹೇಳಲಿಕ್ಕೆ ಹೊರಟಿರೋ ಆ ಮಾತು ನಾನು ಮಾತಾಡಬೇಕು. ದುಃಖ ಇದ್ದರೂ ಕೂಡ ಅದನ್ನು ನಿಭಾಯಿಸಿಕೊಂಡು ಇಂಥ ಒಳ್ಳೆ ಕೆಲಸದಲ್ಲಿ ಕೈ ಕೈ ಏನು ಕೈ ಜೋಡಿಸ್ತಾ ತಮ್ಮ ಬದುಕನ್ನು ಕಳೀತಿದ್ದಾರೆ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಅವ್ರು ದೊಡ್ಡವರಾದರೂ ಕೂಡ ಅಣ್ಣ ಅಂತ ಕರೀತಾರೆ. ಬಹುಶಃ ಇಂಥವೆಲ್ಲ ನೋಡಿದಾಗ ನಮಗೆ ಸಾರ್ಥಕತೆ ಅನಿಸುತ್ತೆ. ನೀವು ಯೋಚನೆ ಮಾಡಿ, ಒಬ್ಬ ಒಬ್ಬರು ತೊದಲು ಮಾತಾಡೋರಾಗಿ ಇವರು ಏನೇನು ನೋವು ಅನುಭವಿಸಿರ್ಬೋದಲ್ಲ. ಯಾರೋ ಸಮಾಜ ಆಡ್ಕೊಂಡಿರುತ್ತೆ, ಯಾರೋ ಹೆಣ್ಮಕ್ಳು ಆಡ್ಕೊಂಡಿರ್ತಾರೆ, ಯಾರೋ ಇವ್ರ ಕಡೆಯವರೇ ಇವ್ರ ಮಾತನ್ನಷ್ಟು ಸೀರಿಯಸ್ ಆಗಿ ತಗೊಂಡಿರಲ್ಲ, ಅಥವಾ ಯಾವುದ್ಯಾವುದೋ ಕಾರಣಕ್ಕೆ ನೋವು ಅನುಭವಿಸಿರ್ಬೋದಲ್ಲ. ಆದರೆ ಇವತ್ತು ಇಲ್ಲಿಂದ ಇಲ್ಲಿಂದ ಅಂತಲ್ಲ, ಒಟ್ಟಿನಾಗೇನು ಒಂದು ನೆಮ್ಮದಿಯ ಸಂತೃಪ್ತ ಜೀವನ ಅಲ್ವಾ, ತೃಪ್ತಿ ಜೀವನ, ಒಳ್ಳೆಯ ಬದುಕನ್ನು ಬದುಕ್ತಿದ್ದಾರೆ. ಶುಭವಾಗಲಿ. ಹ್ಞೂ ದೇವ್ರು ನಿಮ್ಮನ್ನು ಚೆನ್ನಾಗಿಡಲಿ. ನನ್ನ ಹಾರೈಕೆಗಿಂತ ಕೃಷ್ಣನ ಅನುಗ್ರಹ ನಿಮಗಿದೆ. ಹರೇ ಕೃಷ್ಣ ಅಂತ ಅಂದಾಗ ನಿಮ್ಮ ಜನ್ಮ ಸಾರ್ಥಕ. ದೇವರು ನಿಮ್ಮನ್ನು ಚೆನ್ನಾಗಿಡಲಿ, ಇದು ನನ್ನ ಹಾರೈಕೆ. ಶುಭವಾಗಲಿ.